ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹಿಪ್ಪರಗಿ ಬ್ಯಾರೇಜ್ ಅಧಿಕಾರಿಗಳ ನಿರ್ಲಕ್ಷ್ಯ, ಕೃಷ್ಣೆಯ ಪವಿತ್ರ ನೀರು ವ್ಯರ್ಥ. ಹಿಪ್ಪರಗಿ ಬ್ಯಾರೇಜ್ನ ಗೇಟ್ ಸಂಖ್ಯೆ ಇಪ್ಪತ್ತ ಎರಡರಲ್ಲಿ ತಾಂತ್ರಿಕ ದೋಷ ಉಂಟಾಗಿ ಬೃಹತ್ ಪ್ರಮಾಣದ ನೀರು ವ್ಯರ್ಥವಾಗಿ ಕೃಷ್ಣಾ ನದಿಗೆ ಹರಿದು ಹೋಗ್ತಾ ಇರೋದು ಅತ್ಯಂತ ಖೇದನೀಯ ಸಂಗತಿ. ಅಧಿಕಾರಿಗಳ ಈ ಘೋರ ನಿರ್ಲಕ್ಷ್ಯದಿಂದಾಗಿ ಇಂದು ಲಕ್ಷಾಂತರ ರೈತರು ಕಂಗಾಲಾಗಿದ್ದಾರೆ. ಈ ಹಿನ್ನೆಲೆ ಅಥಣಿ ಮಂಡಲ ಬಿಜೆಪಿ ವತಿಯಿಂದ ಇಂದು ಬ್ಯಾರೇಜ್ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಸ್ಥಿತಿಯನ್ನ ವೀಕ್ಷಿಸಲಾಗಿದೆ. ಈ ಸಂದರ್ಭದಲ್ಲಿ ಮಂಡಲದ ಅಧ್ಯಕ್ಷರು ಆದ ಗಿರೀಶ್ ಬುಟಾಳೆ, ಪ್ರಮುಖ ಮುಖಂಡರು ಆದ ಅಪ್ಪಸಾಬ್ ಅವತಾಡೆ, ಮುದುಕಣ್ಣವರ್, ಮಹೇಶ್ ಪಾಟೀಲ್, ಮಲ್ಲಪ್ಪ ಹಂಚಿನಾಳ, ಸಂಪತ್ ಕುಮಾರ್ ಶೆಟ್ಟಿ ಮತ್ತು ಶಿವಾನಂದ ಇಂಗಳೆ ಸೇರಿ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರ ಹಿತಕ್ಕಾಗಿ ನಮ್ಮ ಹೋರಾಟ ನಿರಂತರ. ಗಿರೀಶ್ ಬುಟಾಳೆ, ಅಧ್ಯಕ್ಷರು, ಅಥಣಿ ಮಂಡಲ ಬಿಜೆಪಿ.
ಅಂದ್ರೆ ಅವ್ರು ಸಸ್ಪೆಂಡ್ ಆಗ್ಬೇಕ್ರಿ. ನಿರ್ವಹಣೆ ಸರಿಯಾಗಿಲ್ಲ ಸರ್. ಯಾವಾಗ ಮಾಡ್ಯಾರೋ ಏನ್ ಮಾಡ್ಯಾರೋ ನಿರ್ವಹಣೆ ಆಗೈತೆ ಅಂತಾರ, ನಿರ್ವಹಣೆ ಆಗಲ್ತ ಈಗ.
ಮತ್ತ ಇನ್ನೊಂದ್ ಸರ, ಇದಕ್ಕ ವರ್ಷ maintenance ಎಷ್ಟು ದುಡ್ಡು ಇಡ್ತಾರ? ಈ maintenance ಯಾಕೆ ಮಾಡಂಗಿಲ್ಲ ಅವ್ರು? ಈ ಗೇಟ್ ಹೆಂಗ್ ತಯಾರಾಗೈತ್ರಿ ಅಂದಿನ ಹಿಡಿದು ಇನ್ನ ಗೇಟ್ ರಿಪೇರ್ ಮಾಡಿಲ್ಲ ಸರ್ ಅದನ್ನ.
ಮೇನಲ್ಲಿ ಇಲ್ಲಿ ಕಾರಣೀಕರ್ತರು ಯಾರ್ದಾರ ನೋಡಿ ಸರ್,
ಸರ್, ಇಲ್ಲಿ ನೋಡ್ರಿ, ಈಗ ನಾಳೆ ಮುಂದೆ ಬ್ಯಾಸ್ಗೆ ಬರ್ತದೆ ಸರ್.
ಹೇಳಿ ಹೇಳಿ ಹೇಳಿ
ಎಲ್ಲ ಟೀಮ್ ಬಂದಿದೆ. ಯಾರು ಮುಂಚೆ ಯಾರು ಯಾರು ಕಟ್ಟಿದ್ದಲ್ಲ ಕಾಂಟ್ರಾಕ್ಟರ್ ಅವರು ಕರ್ಸಿದ್ದೆವು. ಹ್ಮ್ ಇಂಜಿನಿಯರ್ ಇಲ್ಲಿ ಇವರು ಕೆಲಸ ಮಾಡೋರು ಅವರು ಕರ್ಸಿದ್ದೆವು, ಹೊಸಪೇಟೆಯಿಂದ ಕರ್ಸಿದ್ದೆವು. ಕಾಂಟ್ರಾಕ್ಟರ್ ಮಾಡ್ತೇವೆ, ನೀವು ಮಾಡ್ತಾರೆ
ಮಾತಾಡಲ್ಲ ಹೋಗ್ಲಿ.
ಮತ್ತೆ ಎರಡು ಆಯ್ತು, ಬೋರ್ ಜಾಸ್ತಿ ಇದೆ ಅಂತೇಳಿ ಎರಡು ಎಡ್ವರ್ಟೈಸ್ ಮಾಡ್ಕೊಡ್ತಾ ಇಲ್ಲ. ಒಂದು ಸಮಯ ಕೊಡಿ, ಆಮೇಲೆ ಏನಿದೆಲ್ಲ ಯಾರು ಲೋಕ ನಂತರ ಮಾಡ್ಬೋದು.
ಏನಿಲ್ಲ ಸರ್, ಮೂರನೇ ದಿವಸ ಸರ್, ಆಕ್ಚುಲಿ ಮೂರನೇ ದಿವಸ ಎರಡು ಟಿ ಎಂ ಸಿ ನೀರು ಹೋದ್ ಸರ್.
ಎನ್ಕ್ವೈರಿ ಮಾಡ್ಬೇಕು ಸರ್, ಎನ್ಕ್ವೈರಿ ಅಂತೂ ಮಾಡ್ಬೇಕ್ರಿ.
ಜನ ಜಾನುವಾರು
ಸಾಹೇಬ್ರ, ಏನಿಲ್ಲ, ನಮ್ಗೆ ನೀರ್ ತರೋಸ್ತ ಅಂತ ವ್ಯವಸ್ಥೆ ಮಾಡ್ಬೇಕ್ರಿ ನೀವು. ಎಟ್ಟು ಹೋಗೈತೆ ಅಟ್ಟ.
ಹಾ, ಇಲ್ಲ ಏನಾಕೈತೆ ಸರ್? ಇದ ಬ್ಯಾಸ್ಗಿ ಬರ್ತದೆ ಸರ್. ಸರ್, ಒಂದ್ ನಿಮಿಷ, ಬ್ಯಾಸ್ಗಿ ಬರ್ತದೆ ಸರ್.
ನೀವು ಜಿಲ್ಲಾಧಿಕಾರಿ ಆಗಿ ಮುಂದೆ ಅಧಿಕಾರಿಗಳಿಗೆ ಮತ್ತು ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನ ಅವ್ರನ್ನ ಸಸ್ಪೆಂಡ್, ಇಮಿಡಿಯೇಟ್ ಸಸ್ಪೆಂಡ್ ಆಗ್ಬೇಕು.
ಬ್ಯಾಸ್ಗಿ ಬರ್ತದ್ರಿ. ಬ್ಯಾಸ್ಗಿ ಬರ್ತಂದ್ರ ನೋಡ್ರಿ, ಎಷ್ಟು ಐದಾರು ತಾಲೂಕ ಕುಡಿ ನೀರು ತ್ರಾಸ ಆಕತ್ರಿ. ಜಮೀನುಗಳಿಗೆ ನೀರು ಎಲ್ಲಾ ರೈತರು ಹೋಗಿ ಬಿಡ್ತಾರೆ ಸರ್. ಈಗಾಗಲೇ ಎರಡು ಟಿ ಎಂ ಸಿ ಹೋಗಿ ಸರ್, ಎರಡು ಟಿ ಎಂ ಸಿ ನೀರು ಹೋಗೈತಿ.
ಮಾತಾಡಿ, ಮಾತಾಡಿ, ಅವ್ರು ಮಾತಾಡ್ಲಿ ಅವ್ರು. ನೀವು ಸರಿ.
ಮಾಡ್ಲಿ, ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡಂಗಿಲ್ಲ ಸರ್. ಅದು ಅವ್ರಿಗೆ ಯಾವ್ದು ಎನ್ಕ್ವೈರಿ ಆಗ್ಬೇಕು ಸರ್ ಇದು.
ಸರ್, ಎನ್ಕ್ವೈರಿ ಆಗ್ಬೇಕು, ಕಾನೂನು ಕ್ರಮ ಆಗ್ಬೇಕು ಸರ್. ಇದು ಇಲ್ಲಿ ಅಧಿಕಾರಿಗಳ ಸಸ್ಪೆಂಡ್ ಆಗ್ಬೇಕು ಸರ್.
ಪ್ರಯತ್ನ ಪಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ದೊಡ್ಡ ಏನಿಲ್ಲ, ಆಸೆ ಇಲ್ಲಿ ಇದರಲ್ಲಿ ನಾವು ಬೇಸಿಗೆ ಕಾಲದಲ್ಲಿ ನೀರು ತೊಂದರೆ ಆಗಬಾರ್ದು.
ಮೊನ್ನೆ ರೈತರ ಕರ್ಸಿದ್ವಿ, ಏನೆಲ್ಲ ಪ್ರಯತ್ನ ಮಾಡಿ ವ್ಯವಸ್ಥೆ ಮಾಡಿ ಕರ್ಸಿದ್ವಿ, ಮಾಡ್ತಾ ಇದಾರೆ ಪ್ರಯತ್ನ.
ಇವತ್ತು ಸರ ಸರ ಅದು ಆಗ್ಲಿಲ್ಲ ಅಂದ್ರ ರೀ, ಆತಂದ್ರ ಬಾಳ ಚಲೋ, ನಿಮ್ಗೆ ಧನ್ಯವಾದಗಳ ಹೇಳ್ತೀವಿ ಸರ.
ಆಗ ಆಗತ್ತೆ ಆಗತ್ತೆ, ಪ್ರಯತ್ನ ಮಾಡ್ತಾ ಇದಾರೆ. ಆಗತ್ತೆ ಆಗತ್ತೆ.
ಆಗ್ಲಿಲ್ಲ ಅಂದ್ರ ಈಗ ಮುಂಜಾನೆ ಪ್ರಯತ್ನ ಮಾಡಿ ಆಗಿಲ್ಲ ಸರ್. ಇದು ಒಂದ್ ವೇಳೆ ಸರ್ ಆಗ್ಲಿಲ್ಲ ಅಂದ್ರ ರೈತರಿಗೆ ಮತ್ತೆ ಇಡೀ ತಾಲೂಕಾ ಏನ ಐದ್ ತಾಲೂಕಾದವ್ರಲ್ಲ ಅವ್ರಿಗೆಲ್ಲ ಪರಿಹಾರ ಕೊಡ್ಬೇಕಾಗ್ತದೆ ಸರ್ ನಾವು.
ಏ ಮರ, ಈ ಕಡೆ ಬರಲ್ಲ, ಈ ಕಡೆ ಬರ್ರಿ ಜರ ಬರ್ರಿ. ಏನ್ ಮಾಡೋರ್ದ್ರಿ ನೀವು? ಏನ್ ಮಾಡೋರ್ದ್ರಿ? ಏನ್ ಬೇಕಾಯ್ತಿ?
ಆಯ್ತು, ಈಗ ಮೊದಲು ನಿಲ್ಸೋದ್ ಮಾಡ್ರಿ, ಆಮ್ಯಾಗ ಆಯ್ತು ಅದನ್ನ ತನಿಖೆ ಮಾಡ್ರಿ.
ಆಯ್ತು ಸರ್, ಅದನ್ನ ಅಷ್ಟು ಮಾಡಿ ಸರ್.
ಅದನ್ನ ತನಿಖೆ ಮಾಡಬೇಕು ಸರ.
ನೀರ್ ನಿಲ್ಬೇಕ್ರಿ ಸರ್ ಅದು.
ಯಾಕಂದ್ರೆ ಈ ಈ ವರ್ಷದ ದುಡ್ಡು ಎಷ್ಟು ಬಂದಿತ್ತ? ಆಯ್ತು ಆಯ್ತು
ಓಕೆ ಓಕೆ.
ಆಯ್ತು.
ಸರಿ ಸರ್.